ಏ ಹುಡುಗರು ಸಲಿಗೆ ಹಚ್ಚದ ಹಲಿಗೆ ಇರಬೇಕ ಬಾಳ ಹುಷಾರ.
ತಿಳಕೋರ ಚಂದಬಾಯ ತಿಳಕೋರ ತಿಳಕೊಂಡ ಬೋದಾಗ ಹುಳಕೋರ.
ಯಾರೇ ನೀನು, ಆಹಾ, ಯಾರೇ ನೀನು ಪಾರಿವಾಳ,
ಯಾರೇ ನೀನು, ಇಷ್ಟು ಇಷ್ಟವಾದ ನಂಗೆ ನೀನು?
ಯಾಕೆ
ಅವತಾರ ಎಲ್ಲ ಬಾಲ ಕಳೆಯತಾರ.
ತಿಳಕೋರ ಶಾಂತಬಾಯಿ ತಿಳಕೋರ, ಇಲ್ಲಂದ್ರ ಕೌದಿ ಹಚ್ಕೊಂಡು ಮಲಕೋರ.
ಎಲ್ಲ ಬಾಲ ಕಳೆಯತಾರ.
ತಿಳಿಲಿಲ್ಲ ಅಂದ್ರ ಜೀಪ್ನ್ಯಾಗ ಹೋಗಿ ಮಲ್ಕೋರ. ತಿಳಕೋರ ಶಾಂತು ಬಾಯಿ ತಿಳಕೋರ, ಇಲ್ಲಂದ್ರ ಕೌದಿ ಹಚ್ಕೊಂಡು
ಮಲಕೋರ.
ಉತ್ತಾರ ನನ್ನ ಮಾನ ಕಳೆಯತಾರ ಜನ ಆದ ಉತ್ತಾರ ನನ್ನ ಮಾನ ಕಳೆಯತಾರ. ತಿಳಕೋರ ಹುಡುಗಿ ತಿಳಕೋರ, ಇಲ್ಲಂದ್ರ ಜೇಬ್ನಾಗ ಹೋಗಿ ಮಲಕೋರ. ತಿಳಕೋರ ಜಾತಬಾಯ ತಿಳಕೋರ, ಇಲ್ಲಂದ್ರ ಜೇಬ್ನಾಗ ಹೋಗಿ ಮಲಕೋರ.
ಏ ತಾಯಿ ತಂದಿಗೆ ಬೈಬ್ಯಾಡ ತಿರುಗಿ, ಕೊಡಬ್ಯಾಡ ಹೊಳ್ಳಿ ಉತ್ತರ. ಏ ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬ್ಯಾಡ ನೀ ಬಡಿವ್ಯಾರ. ಮನಸ್ಸ ಇರಲಿ ಮಧುರ, ತೆಳಗ ಇರಬೇಕು ನೆದರ.
ಇರಲಿ ಮಧುರ, ತೆಳಗ ಇರಬೇಕ ನೆದರ.
ಮನಸ್ಸ ಇರಲಿ ಮಧುರ, ತೆಳಗ ಇರಬೇಕ ನೆದರ. ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಲಲ್ಲ ಲಲ್ಲ. ಯಾರೇ ನೀನು ಪಾರಿವಾಳ, ಯಾರೇ ನೀನು, ಇಷ್ಟು ಇಷ್ಟವಾದೆ ನಂಗೆ ನೀನು?
ಯಾಕೆ
ಕಳಿಯತಾರ ಜನ ಆದ ಉಚ್ಚಾರ ಎಲ್ಲ ಬಾಲ ಕಳಿಯತಾರ. ತಿಳಕೋರ ಚಂದ ಬಾಯ ತಿಳಕೋರ, ತಿಳಕೊಂಡ ಬೋದಾಗ ಹುಳಕೋರ. ತಿಳಕೋರ ಜಾತ್ವಕ ತಿಳಕೋರ, ತಿಳಕೊಂಡ ಬೋದಾಗ ಹುಳಕೋರ.
ಏ ತಾಯಿ ತಂದಿಗೆ ಬೈಬ್ಯಾಡ ತಿರುಗಿ, ಕೊಡಬ್ಯಾಡ ಹೊಳೆ ಉತ್ತರ.
ಹೊಳಿ ಉತ್ತರ.
ಆ ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬ್ಯಾಡ ನೀ ಬಡಿವ್ಯಾರ.
ಹೇಳಬ್ಯಾಡ ನೀ ಬಡಿವ್ಯಾರ.
ಮನಸ ಇರಲಿ ಮಧುರ, ತೆಳಗ ಇರ್ಬೇಕ ನೆದರ.
ಮಧುರ ತೆಳಗ ಇರ್ಬೇಕ ನೆದರ.
ಮನಸ ಇರಲಿ ಬದರ, ತೆಳಗ ಇರಬೇಕನದ್ರ.
ಮನಸ ಇರಲಿ ಮಧುರ, ತೆಳಗ ಇರ್ಬೇಕ ನೆದರ.
ತೆಳಗ ಇರ್ಬೇಕ ನೆದರ.
ಯಾರೇ ನೀನು, ಆಹಾ ಯಾರೇ ನೀನು ಪಾರಿವಾಳ,
ಲಲ್ಲ ಲಲ್ಲ ವಾಳ ಯಾರ ನೀನು, ಇಷ್ಟು ಇಷ್ಟವಾದ ನಂಗೆ ನೀನು?
ಯಾಕೆ ಇಷ್ಟು ಆಹಾ ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಯಾರೇ ನೀನು ಪಾರಿವಾಳ, ಯಾರೇ ನೀನು, ಇಷ್ಟು ಇಷ್ಟವಾದ ನಂಗೆ ನೀನು?
ಜನಾದ ಉಚ್ಚಾರ ಎಲ್ಲ ಬಾಲ ಕಳಿಯತಾರ. ಜನಾದ ಉಚ್ಚಾರ ಎಲ್ಲ ಬಾಲ ಕಳಿಯತಾರ. ಯಾರ ನೇಲು, ಯಾರ ನೇಲು ಬಾರವಾಳ ಯಾರ ನೇಲು, ಯಾಕೆ ಎಷ್ಟೋ ಇಷ್ಟವಾದ ನಂಗೆ ನೀನು? ಯಾರ ನೇಲು ಬಾರವಾಳ ಯಾರ ನೇಲು, ಯಾಕೆ ಎಷ್ಟೋ ಇಷ್ಟವಾದ ನಂಗೆ ನೀನು?
ಏ ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪತಾದ ನಿನ್ನ ಆಕಾರ.
ತಪ್ಪತಾದ ನಿನ್ನ ಆಕಾರ.
ಏ ಕೆಟ್ಟ ದಾರಿ ತುಳಿದರ ಬೀಳ್ತಿ ಜಾರಿ,
ಆಗತಿದೀನಿ ಸೋಮಾರ.
ಹರಿ ಬೇಡ ಆಚಾರ, ಶಾಂತ ಮಾಡ ವಿಚಾರ.
ಶಾಂತ ಮಾಡ ವಿಚಾರ,
ಹರಿಬ್ಯಾಡ ತರ ತಂತು ಮಾಡ ವಿಚಾರ.
ಹರಿ ಬೇಡ ಆಚಾರ,
ಸತು ಮಾಡ ವಿಚಾರ. ಯಾರು
ತಿಳಕೋರ ಶಾಂತಬಾಯಿ ತಿಳಕೋರ, ಇಲ್ಲಂದ್ರ ಜೀಪ್ನ್ಯಾಗ ಹೋಗಿ ಮಲಕೋರ.
ತಿಳಕೋರ ತಿಳ್ಕೊಂಡ್ರ ಹೋಗಿ ಮಲಕೋರ. ತಿಳಕೋರ ಶಾಂತಬಾಯಿ ತಿಳಕೋರ, ಇಲ್ಲಂದ್ರ ಕೌದಿ ಹಚ್ಕೊಂಡು ಮಲಕೋರ.
ತಿಳಕೋರ ಶಾಂತಬಾಯಿ.
ಜನಾದ ಅವತಾರ ಎಲ್ಲ ಮಾಲಿಕಳಿಯತಾರ. ಜನಾದ ಅವತಾರ ಎಲ್ಲ ಮಾಲಿಕಳಿಯತಾರ. ಯಾರಲೇಲು ಪಾರವಾಳ ಯಾರಲೇಲು, ಯಾಕೆ ಇಷ್ಟವಾದ ನಂಗೆ ನೀನು? ಯಾರಲೇಲು ಪಾರಿವಾಳ ಯಾರಲೇಲು, ಯಾಕೆ ಇಷ್ಟು ಇಷ್ಟವಾದ ಹಂಗೆ ನೀನು?
ಏ ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪತಾದ ನಿನ್ನ.
ತಪ್ಪತಾದ ನಿನಾಕರ.
ಏ ಕೆಟ್ಟ ದಾರಿ ಬೀಳ್ದರ ಬೀಳ್ತಿ ಜಾರಿ ಆಗತ್ತಿದಿ.
ಬೀಳ್ತಿ ಜಾರಿ ಆಗತಿದ್ದೀನಿ ಸೋಮಾರ.
ಹರಿ ಬೇಡ ಚರ ಶಾಂತ ಮಾಡ
ಚರ ಶಾಂತ ಮಾಡ ವಿಚಾರ.
ಅರೆ ಬ್ಯಾಡ ತರ ಚಂದು ಮಾಡ ವಿಚಾರ.
ಹರಿ ಬೇಡ ಚರ ಶಾಂತ.
ಚರ ಶಾಂತ ಮಾಡ ವಿಚಾರ.
ಯಾರೇ ನೀನು, ಯಾರೇ ನೀನು ಪಾರಿವಾಳ,
ತಿಳಕ್ ಎಲ್ಲ ಲಲ್ಲ ವಾಳ ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಯಾರೇ ನೀನು ಪಾರಿವಾಳ, ಯಾರೇ ನೀನು,
ದನಾದ ತುಮಾರ ಎಲ್ಲ ಮಾಲಿಕಳಿಯದಾರ, ದನಾದ ತುಮಾರ ಎಲ್ಲ ಮಾಲಿಕಳಿಯದಾರ. ತಿಳಗೋರ ಜಾತೋ ತಿಳಗೋರ, ತಿಳ್ಕೊಂಡ ಬಾದಾಗ ಹುಳಗೋರ. ತಿಳಗೋರ ಜಾತೋ ತಿಳಗೋರ, ತಿಳ್ಕೊಂಡ ಬಾದಾಗ ಹುಳಗೋರ.
ಏ ಹುಡುಗರು ಸಲಿಗೆ ಹಚ್ಚದ ಹಲಿಗೆ ಇರ್ಬೇಕ
ಹಚ್ಚದ ಹಲಿಗೆ ಇರ್ಬೇಕ ಬಾಳ ಹುಷಾರ. ಶಾಂತ ಶಾಂತ ಬಲಿಗೆ ಸೆರಗ ಇರಲಿ ತೆರಿಗೆ, ಮೈ ತುಂಬ ಇರಲಿ ಆಚರ.
ಶಾಂತ ಬೀಳಬೇಡ ಬಲಿಗೆ, ಸೆರಗ ಇರಲಿ ಮೈ ತುಂಬ ಇರಲಿ ಎಚ್ಚರ.
ಕಲಿಯುಗ
ಕಲಿಯುಗ ಡೇಂಜರ ಮಾಡತಾರ ಪಂಚರ,
ಚರ ಮಾಡತಾರ ಪಂಚರ.
ಕಲಿಯುಗಡಾರ ಮಾಡತಾರ ಪಂಚರ.
ಕಲಿಯುಗ ಡೇಂಜರ ಮಾಡತಾರ ಪಂಚರ.
ಯುಗ ಡೇಂಜರ ಮಾಡತಾರ ಪಂಚರ.
ಯಾರೇ ನೀನು, ಯಾರೇ ನೀನು, ಏ ಯಾರೇ ನೀನು,
ಲಲ ಲಲ ಪಾರಿವಾಳ ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಯಾರೇ ನೀನು? ಅಣ್ಣ ಬಿಡೋಣ.
ದನಾದ ತುಮಾರ ನಿನ್ನ ಮಾಲಿಕಳಿಯದಾರ, ದನಾದ ತುಮಾರ ನಿನ್ನ ಮಾಲಿಕಳಿಯದಾರ. ತಿಳಗೋರ ಜಾತೋ ತಿಳಗೋರ, ತಿಳ್ಕೊಂಡ ಬಾದಾಗ ಹುಳಗೋರ. ತಿಳಗೋರ ಜಾತೋ ತಿಳಗೋರ, ತಿಳ್ಕೊಂಡ ಬಾದಾಗ ಹುಳಗೋರ.
ಏ ಹುಡುಗರು ಸಲಿಗೆ
ಹೋರ ಹೋ.
ಒಂದು ಮಾತು ಹೇಳುದದ.
ಏನ್ರಿ ಮಾತಾ? ನೀ ಜಗ್ಗಿಡ್ದು ಬರ್ಲತ್ತ ಅಣ್ಣ.
ಏನು ಮಾತಂತ ಕೇಳಿದ್ರ,
ಏನ್ರಿ ಮಾತಾ?
ಅವಾಗಿನ ಹೆಣ್ಮಕ್ಳು ದೊಡ್ಡವರಾದ್ರಂದ್ರ
ಹೌದು, ಅವಾಗಿನವರು.
ಅವಾಗಿನವರು ತಾಯಿ ತಂದೆ ಹೋಗಿ ಹುಡುಗಗೂ ನೋಡ್ಕೊಂಡು ಬರ್ತಿದ್ರು ಅವರು.
ಹಾ, ಹೌದು.
ಹುಡುಗಗೂ ನೋಡ್ಕೊಂಡು ಬಂದು ಪಾಸ್ ಮಾಡಿ ಮನ್ಯಾಗ ಬಂದು ಮಗಳಿಗೆ ಹೇಳ್ತಿದ್ರು, ಯವ್ವ ಈ ಹುಡುಗ ನಮಗೆ ಪಾಸ್ ಆಗ್ಯದ, ಈ ಹುಡುಗ ನಮಗೆ ಇಷ್ಟ ಆಗ್ಯಾನ,
ಹಾ, ಏನಂತ ಹೇಳ್ತಿದ್ರು? ಆಗ್ಯಾದ. ಹ್ಞೂ ಹ್ಞೂ,
ಚಂದದನ, ಇವನಿಗೆ ಲಗ್ನ ಮಾಡ್ಕೋಬೇಕು ಮಗಳ ಅಂತೇಳಿ ತಾಯಿ ತಂದೆ ಹೇಳ್ತಿದ್ರು.
ಹೌದು.
ತಾಯಿ ತಂದೆ ಮ್ಯಾಲ ವಿಶ್ವಾಸ ಇಟ್ಟು ಮಗಳು ಹ್ಞೂ ಹತ್ತಿದಳು.
ಹ್ಞೂ ಅಂತಿದಳು, ಹ್ಞೂ ಅಂತಿದಳು, ಹ್ಞೂ.
ಮಗಳು ಏನತ್ತಿದಳು? ಹ್ಞೂ ಹತ್ತಿದಳು, ಹ್ಞೂ ಹತ್ತಿದಳು.
ಹಾ, ಹೌದು.
ಅದು ಆಗಿನ ಕಾಲ.
ಆಗಿನ ಕಾಲ.
ಈಗ ಹಂಗಲ್ಲ.
ಈಗ ಹೆಂಗ್ರಿಪ್ಪ?
ಈಗ ಹ್ಯಾಂಗಂತ ಕೇಳಿದ್ರ,
ಹಾ,
ಹುಡುಗ ಹುಡುಗಿಗೆ ಇಷ್ಟ ಆಗಬೇಕು,
ಹುಡುಗ
ಹುಡುಗಿಗೆ ಇಷ್ಟ ಆಗಬೇಕು, ಹುಡುಗಿ ಹುಡುಗಿಗೆ ಇಷ್ಟ ಆಗಬೇಕು.
ಹಾ, ಹೌದು.
ಅವ್ರ ಫೋಟೋ ಇವ್ರ ಮೊಬೈಲ್ದಾಗ, ಇವ್ರ ಫೋಟೋ ಅವ್ರ ಮೊಬೈಲ್ದಾಗ,
ಹಂಗೆ ವಾಟ್ಸಪ್, ಇನ್ಸ್ಟಾಗ್ರಾಮ್ ಎಲ್ಲ ಚಾಟಿಂಗ್ ಚಾಲು.
ಹಲೋ.
ಅವ್ರ ಫೋಟೋ ಇವ್ರ ಮೊಬೈಲ್ದಾಗ, ಇವ್ರ ಫೋಟೋ ಅವ್ರ ಮೊಬೈಲ್ದಾಗ, ಅತ್ತಿ ಮಾಮನ ಫೋಟೋ ಆ ಗುಂಟಕ್ಕಿರ್ಬೇಕು.
ಹಾ, ಹೌದಾ?
ಈಗಿನ ಹೆಣ್ಮಕ್ಳು ಪ್ಲ್ಯಾನ, ಇಂಥವ್ರ ಪ್ಲ್ಯಾನ, ಅವ್ರನ್ನಲ್ಲ ಇಂಥವ್ರ ಪ್ಲ್ಯಾನ್ ಅಷ್ಟೇ.
ಹೌದು ಹೌದು. ಹಾ
ಆ ವಿಚಾರ ಮಾಡಿದ್ರು ಒಬ್ಬ ಹೆಣ್ಮಗಳು, ಈ ತಾಯಿ ತಂದೆಗೆ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಳು ಭಾಳ ದಿವಸದ ಮ್ಯಾಗ.
ಹಾ, ಹುಟ್ಟಿ ಬಂದಳು. ಹಾ,
ಅದ್ರ ಮ್ಯಾಗ ಮುಂದೆ ಮಕ್ಕಳು ಆಗಲಿಲ್ಲ.
ಆಗ್ಲಿಲ್ಲ.
ಈಗಿನ ಹೆಣ್ಮಕ್ಳದ ಕತೆ ಹೇಳೋದದ.
ಹೌದು,
ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಳು, ಅದ್ರ ಮ್ಯಾಗ ಮುಂದೆ ಮಕ್ಕಳು ಆಗಲಿಲ್ಲ.
ಆಗ್ಲಿಲ್ಲ.
ತಾಯಿ ತಂದೆ ಹೆಣ್ಣಂದ್ರೂ ಅದೇ, ಗಂಡ ಅಂದ್ರೂ ಅದೇ ತಿಳಿದುಕೊಂಡು ಬಹಳ ಪ್ರೇಮದಿಂದ ಆ ಮಗಳನ್ನ ಸಲುತ್ತಿದ್ರು, ಜಾಕಿ ಮಾಡ್ತಿದ್ರು.
ಹೌದಪ್ಪ, ಹೌದು.
ಮಗಳಿಗೆ ಹೂ ಬೆಳೆಸ್ದಂಗೆ ಬೆಳೆಸ್ತಿದ್ರು.
ಬೆಳೆಸಿದ್ರು, ಹೂ ಬೆಳೆಸದಂಗ ಬೆಳೆಸಿದ್ರು.
ಮಗಳಿಗೆ ಬೆಳೆಸಿದ್ರು. ಮುಂದೆ ಪ್ರಾಯಕ್ಕೆ ಬಂದಳು ಮಗಳು.
ಹಾ,
ಪ್ರಾಯಕ್ಕೆ ಬಂದ ಕೂಡಲಿನ ತಾಯಿ ತಂದೆಗೆ ಚಿಂತೆ ಆಯ್ತು, ನಮ್ಮ ಮಗಳಿಗೆ ಹೂ ಬೆಳೆಸ್ದಂಗೆ ಬೆಳೆಸಿದೀವಿ ನಾವು, ಮುಂದೆ ನಮ್ಮ ಮಗಳಿಗೆ ಎಂಥ ವರ ಸಿಗುತ್ತಾನೋ, ಚಲೋ ಸಿಗುತ್ತಾನೋ ಕೆಟ್ಟವ್ ಸಿಗುತ್ತಾನೋ ಅಂತೇಳಿ ಹಿಂಗೆ ವಿಚಾರ ಮಾಡ್ತಿದ್ರು.
ಚಿಂತೆ ಆಯ್ತು ಏನಂತ? ಹಾ, ಹೌದು.
ನೌಕರಿ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಮನೆಗೆ ಬತ್ತು,
ಮನೆಗೆ ಬಂದ ಕೂಡಲೇ ತಾಯಿ ತಂದೆ ಖುಷಿ ಆಯ್ತು.
ಖುಷಿ ಆಯ್ತು.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ನೋಡು, ಅಟ್ಟು ಕೊಟ್ಟು ಮಗಳ ಲಗ್ನ ಮಾಡಿದ್ರು.
ಹಾ, ಮಾಡಿದ್ರು.
ಮಗಳಿಗೆ ಕರ್ಲಿಕ್ಕೆ ಹಳೆಯ ಕಾರ್ ತಗೊಂಡು ಬಂದ.
ಹೌದು ಹೌದು. ಕಾರ್ ತಗೊಂಡು ಬಂದ.
ಏನ್ ತಗೊಂಡು ಬಂದ?
ಕಾರ್ ಕಾರ್
ಕಾರ್ ತಗೊಂಡು ಬಂದ.
ಹೌದು.
ತಾಯಿ ತಂದೆ ಬಾಕಲು ಬಲ್ಯಾಕ ನಿಂತಾರ.
ಹಾ,
ಬಾಕಲು ಬಲ್ಯಾಕ ಇರ್ತಕ್ಕಂಥ ತಾಯಿಗೆ ಸರಿಸಿ, ತಾಯಿ ತಂದೆಗೆ ಸರಿಸಿ ಮಗಳು ನಡಬರ್ಕಿಂದ ಹೋಗಿ ಕಾರ್ನ್ಯಾಗ ಕೂತಳು.
ಹೌದು ಹೌದು. ಕಾರ್ನ್ಯಾಗ ಕೂತಳು ಹೋಗಿ.
ಕಾರ್ನ್ಯಾಗ ಕೂತು ಕೂಳಿನ ತಾಯಿ ತಂದೆಗೆ ಇಷ್ಟು ದುಃಖ ಆಗ್ಲಿಕತ್ತು.
ಹೌದು, ಎಷ್ಟು
ಹೆಣ್ಣಂದ್ರೂ ಅದೇ, ಗಂಡ ಅಂದ್ರೂ ಅದೇ ತಿಳಿದುಕೊಂಡು ಎಷ್ಟು ಪ್ರೀತಿ ಪ್ರೇಮ ತೋರಿಸಿದ್ರು ಕೂಡ ನಮ್ಮ ಮಗಳು ನಮ್ಮ ಮನ್ಯಾಗ ಉಳಿಲಿಲ್ಲಲ್ಲ.
ಉಳಿಲಿಲ್ಲಲ್ಲ.
ಅಕ್ಕಿಗಿದು ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ ಅಲ್ಲ, ನಮ್ಮ ಮಗಳು ನಮಗೆ ಬಿಟ್ಟು ಗಂಡನ ಮನೆಗೆ ಹೊಂಟಳಲ್ಲ ತಿಳಿ ಹಿಂಗೆ ಹೇಳ್ಕೊತ್ತು ಅಳತಿದ್ರ ಕರೆ ಮಗಳೇನು ತಿರುಗಿ ನೋಡ್ಲಿಲ್ಲ.
ಹೌದು ಹೌದು. ಹೌದು. ನೋಡ್ಲಿಲ್ಲ.
ಮಗಳು ತಿರುಗಿ ನೋಡ್ಲಿಲ್ಲ.
ಹೌದು.
ತಿರುಗಿ ನೋಡ್ಲಿಲ್ಲ. ಕಾರ್ ಚಾಲು ಆಯ್ತು.
ಚಾಲು ಆಯ್ತು.
ಕಾರ್ ಚಾಲು ಆಗಿ 10 ಮಾರು ಮುಂದೆ ಹೋಯ್ತು.
ಹಾ.
10 ಮಾರು ಮುಂದೆ ಹೋಗಿ ಕಾರ್ ನಿತ್ತು.
ಎಣ್ಣೆ ಐತೇನ್ರಿ?
ಎಣ್ಣೆ ಆಗಿಲ್ಲ.
ಹಾ.
ಕಾರ್ ನಿತ್ತು.
ಹೌದು.
ಆ ಕಾರ್ನಿಂದ ಇಳಿದು ಓಡಿ ಮಗಳು ಬಂದು ತಾಯಿ ತಂದೆ ಮುಂದೆ ನಿತ್ತಳು. ತಾಯಿ ತಂದೆ ಇನ್ನೂ ದುಃಖ ಆಗ್ಲಕತ್ತು.
ಹೌದು.
ಯವ್ವ ಇಲ್ಯಾಕೆ ಬಂದಿ?
ಹಾ.
ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ, ನಿನ್ನ ಗಂಡನ ಮನಿ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ. ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳಿ, ಗಂಡನೇ ದೇವರತ್ತ ತಿಳಿ, ಅವ್ರ ಸೇವೆ ಮಾಡೋ ತಾಯಿ ನೀನು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಡ್ತಿ.
ಹೌದು. ಹಾ.
ನಮಗೆ ಬಿಟ್ಟು ಹೋಗ್ಲಿಕ್ಕೆ ನಿನಗೆ ತ್ರಾಸ ಆಗ್ಲಿಕತ್ತದೇನು?
ಹೌದು.
ನಮಗೆ ಬಿಟ್ಟು ಹೋಗ್ಲಿಕ್ಕೆ ನೀನು ನೋವಾಗ್ಲಿಕತ್ತದನ್ನ ತಿಳಿ ತಾಯಿ ತಂದೆ ಕೇಳದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯವ್ವ ಯಪ್ಪ, ನಿಮಗೆ ಬಿಟ್ಟು ಹೋಗ್ಲಿಕ್ಕೆ ನನಗೆ ನೋವಾಗ್ಲಿಕತ್ತಿಲ್ಲ.
ಏನ್ ಹೇಳ್ತಾಳ ಮಗಳು? ಹಾ. ಯವ್ವ, ಇಲ್ಲ ಇಲ್ಲ.
ಯಪ್ಪ, ನಿಮಗೆ ಬಿಟ್ಟು ಹೋಗ್ಲಿಕ್ಕೆ ನನಗೆ ತ್ರಾಸ ಆಗ್ಲಿಕತ್ತಿಲ್ಲ.
ಹಾ. ಹೌದು.
ಮನ್ಯಾಗ ಮೊಬೈಲ್ ಚಾರ್ಜರ ಮೇಕಪ್ ಸೆಟ್ ಇಟ್ಟಿನಿ, ಒಯ್ಲಿಕ್ಕೆ ಬಂದಿನಂದ್ರತ್ ಮಗಳು.
ಹೌದು. ಈಗಿನ
ಮೊಬೈಲ್ ಚಾರ್ಜರ್ಕ ಮೇಕಪ್ ಸೆಟ್ಗಿದ್ದಟ್ಟು ಕಿಮ್ಮತ್ತ ತಾಯಿ ತಂದಿಗಿಲ್ರಪ್ಪ.
ಹಾ ಇಲ್ಲ, ಈಗಿನ ಕಾಲಮಾನದೊಳಗೆ ಈಗ ಬಂದವ, ಆಗಿನವ್ರ ಮ್ಯಾಗ ಈಗ ಹಾಡೋದು ಇರಲಿ.
ಅಂತ ದಿನಮಾನ ಈಗ ಬಂದವ. ಹೌದು.
ಇರ್ಲಿ.
ಹಲಿಗೆ ಹಚ್ಚದ ಹಲಿಗೆ ಇರಬೇಕ ಬಾಳ ಹುಷಾರ್.
ಬೇಕ ಬಾಳ ಹುಷಾರ
ಏ ಕೆಟ್ಟ ದಾರಿ ತುಳಿದರ ಬೀಳ್ತಿ ಜಾರಿ ಆಗತ್ತಿದೆ
ಆಗತ್ತಿದ್ದೀನಿ ಸೋಮಾರ.
ಕಲಿಯುಗ ಡೇಂಜರ ಮಾಡತಾರ ಪಂಚರ.
ಮಾಡತಾರು ಪಂಚರ,
ಕಲಿಯುಗ ಡಾಂಜರ ಮಾಡತಾರ ಪಂಚರ.
ಕಲಿಯುಗ ಡೇಂಜರ ಪಂಚ.
ಮಾಡತಾರು ಪಂಚರ.
ಯಾರೇ ನೀನು, ಯಾರೇ ನೀನು ರಾಣಿ ನೀನು, ಯಾರೇ ನೀನು, ಯಾರೇ ನೀನು,
ಲಲ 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 ಪಾರಿವಾಳ ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಯಾರೇ ನೀನು ಪಾರಿವಾಳ ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ
ಜಲಾನ ತುಮಾರ ನಿನ್ನ ಮಾನಗಳಿದ್ದಾರ, ಜಲಾನ ತುಮಾರ ಎಲ್ಲ ಮಾನಗಳಿದ್ದಾರ. ತೆಳಗೋರ ಜಾಂದೋ ತೆಳಗೋರ ತಿಳಕೊಂಡ ಬಾರ ಉಳಗೋರ.
ಹೋ ಹೋ
ತಿಳಗೋರ ಜಾದು ಬಾಯ್ ತಿಳಗೋರ ತಿಳಕೊಂಡ ಬಾರ ಉಳಗೋರ.
ಏ ಅಫ್ಜಲಪುರ ಆಗ್ಯದ ಹೆಸರ ನೆನದ ಬಾಗುಡಿ ಸಿದ್ದೇಶ್ವರ.
ನೆನದ ಬಾಗುಡಿ ಸಿದ್ದೇಶ್ವರ
ಮಂದಲಿ ಎಲ್ಲಣ್ಣ ಮಾಸ್ತರ ಸಾಹಿತ್ಯಗಾರ ಚಾಲಿನೊಳಗ
ಸಾಹಿತ್ಯಗಾರ ಚಾಲಿನೊಳಗ ಏಕ ನಂಬರ.
ನಾವು 10 ಹುಡುಗರ ಹಾಡತೇವ ಬಂಡರ.
ತಿರುಗತೇವ ಬಂಡರ.
ನಾವು 10 ಹುಡುಗರ ಹಾಡಿ ಬರ್ತಾವ ಬಂಡಾರ.
ನಾವು 10 ಹುಡುಗರ
ಹುಡುಗರ ತಿರುಗತೇವ ಬಂಡರ.
ತಿಳಕೋರ ಶಾಂತುಬಾಯಿ ತಿಳಕೋರ, ತಿಳಕೊಂಡು ಭವದಾಗ
ಶಾಂತಮೈ ತಿಳಕೋರ, ತಿಳ್ಕೊಂಡ ಭವದಾಗ ಉಳಕೋರ. ಕೋರ ಶಾಂತಮೈ ತಿಳಕೋರ, ಇಲ್ಲಂದ್ರ ಕೌದಿ ಹಚ್ಕೊಂಡು ಮಲಕೋರ.
ತಿಳಕೋರ ಶಾಂತುಬಾಯಿ ತಿಳಕೋರ.
ಸುಮಾರ ನಿನ್ನ ಮಾಲಿಕಳಿಯತ್ತಾರ ಜನ ಸುಮಾರ ನಿನ್ನ ಮಾಲಿಕಳಿಯತ್ತಾರ. ತಿಳಗೋರ ಚಂದವ ತಿಳಗೋರ ತಿಳ್ಕೊಂಡ
ಹೋದಾಗ ಉಳಕೋರ ತಿಳ.
ತಿಳಗೋರ ಚಂದವ ತಿಳಗೋರ ತಿಳ್ಕೊಂಡ ಬಾದಾಗ ಉಳಗೋರ.
ಆ.